ಯಾಕಂದ್ರೆ ನೀವು ಭಕ್ತರು, ಅವ್ರ ಪೂಜಾರಿಗಳು ಇಬ್ರು ಕೂಡ ಏನ್ ಮಾಡ್ಬೇಕು? ಶಾಲೆಗೆ ಹೆಸರು ತರತಕ್ಕಂತಹ ಕೆಲಸ ಮಾಡಬೇಕು.
ನಾ ಹಿಡ್ತೀನಿ. ಆ ಫೋನ್ ಕೊಡು. ಇಲ್ಲ ಅಲ್ಲಿ ಕರಿಯಾತ ಹೋಗು.
ಈ ಶಾಲೆಯ ಶಿಕ್ಷಕರು ಏನು ಶ್ರಮಪಟ್ಟು ಕಲಿಸುತ್ತಾರೆ, ಆ ಕಲಿಕೆಯನ್ನ ಏಕಚಿತ್ತದಿಂದ ಕಲಿತು ಶಾಲೆಗೆ ಕೀರ್ತಿ ತರುವ ಜೊತೆಗೆ ಕರ್ನಾಟಕ ರಾಜ್ಯಕ್ಕೆ, ಭಾರತ ದೇಶಕ್ಕೆ ಹೆಸರು ತ ಹೆಸರು ತರತಕ್ಕಂತಹ ಒಂದು ಕೆಲಸವನ್ನ ಈ ವಿದ್ಯಾರ್ಥಿಗಳು ಮಾಡಿದರೆ, ಈ ಶಾಲೆಯಲ್ಲಿ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಮಿಟಿಯವರು ಕೆಲಸ ಮಾಡ್ತಾರೆ, ಶಿಕ್ಷಕರು ಎಲ್ಲರೂ ತಮ್ಮ ಏಳಿಗೆಗಾಗಿ ಶ್ರಮ ವಹಿಸ್ತಾ ಇರ್ತಾರೆ.
ಈ ಫೋನ್ ತಗೊಂಡ್ ಫೋನ್ ಕೊಡು ಒಂದ ಫೋನ್ ಬಿಡತ್.
ಯಾಕಂದ್ರೆ ಶ್ರಮ ವಹಿಸಿದ್ರೆ ಅವ್ರಿಗೇನು ಬಹುಮಾನ ಸಿಗುವುದಿಲ್ಲ. ಏನು ಸಿಗ್ತದೆ? ಮಕ್ಕಳು ಅಭ್ಯಾಸ ಮಾಡಿ ಉನ್ನತ ಹುದ್ದೆಗೆ ಏರಿದರೆ ಅಥವಾ ಯಾವ್ದು ಒಂದು ಸರ್ಕಾರಿ ಹುದ್ದೆ ಇರಲಿ ಅಥವಾ ಸಮಾಜದಲ್ಲಿ ಗಣ್ಯ ವ್ಯಕ್ತಿಯಾಗಿ ಒಂದು ಏನು ನಾಡಿಗೆ ಕೀರ್ತಿ ತರ್ತಕ್ಕಂಥ ಕೆಲಸ ಮಾಡ್ತೀರಿ, ಅದ ಒಂದು ಅವ್ರಿಗೆ ಸಂತಸ ತರ್ತಕ್ಕಂಥ ಒಂದು ಸಂಗತಿ. ಅದಕ್ಕಾಗಿ ನಾವೆಲ್ಲರೂ ನಮ್ಮ ತಾಯಿ, ನಮ್ಮ ತಂದೆ ಹೇಳಿದಂಥ ಮಾತನ್ನು ಕೇಳಿ ಶಿಕ್ಷಕರು ಶ್ರಮವಹಿಸಿ ಕಲಿತಕ್ಕಂಥ ಒಂದು ಅಭ್ಯಾಸ ಇರ್ಬೋದು, ಶಿಸ್ತು ಇರ್ಬೋದು, ಸಮಾಜದಲ್ಲಿ ಒಂದು ನಡವಳಿಕೆ ಇರ್ಬೋದು, ಆ ಎಲ್ಲರನ್ನು ಅಚ್ಚುಕಟ್ಟಾಗಿ ಪಾಲಿಸಿ ಗುರುಗಳು ಹೇಳಿದ ಮಾತನ್ನು ಕೇಳಿದರೆ ತಮ್ಮೆಲ್ಲರ ಭವಿಷ್ಯ ಬದುಕು ಹಸನಾಗ್ತದೆ. ಜೊತೆಗೆ ತಮ್ಮ ಈ ಶಾಲೆಗೆ ಕಳಿಸಿದ ಪಾಲಕರಿಗೆ, ಶಿ- ಕಲಿಸುತ್ತಿರುವ ಶಿಕ್ಷಕರಿಗೆ ಒಂದು ಕೀರ್ತಿ ತರುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳುತ್ತಾ, ಈ ಮುದ್ದು ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಹೃತ್ಪೂರ್ವಕ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ.